ಮೊದಲನೇದಾಗಿ ಕಲರ್ಸ್ ಕನ್ನಡ ವಾಹಿನಿಯ ತಂಡದ ಎಲ್ಲ ಕಲಾವಿದರು ಕೂಡ ವೇದಿಕೆ ಮೇಲೆ ಬರಬೇಕು. ಮೊದಲನೇದಾಗಿ ಕಲರ್ಸ್ ಕನ್ನಡ ವಾಹಿನಿಯ ಬಿಸ್ನೆಸ್ ಹೆಡ್ ಆಗಿರುವಂತಹ ಪ್ರಶಾಂತ್ ನಾಯಕ್ ಸರ್ ಅವರು ಧಾರಾವಾಹಿಯನ್ನು ಕುರಿತಾಗಿ ಒಂದೆರಡು ಮಾತನಾಡಬೇಕು.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೂ ಈ ದೃಷ್ಟಿಬೊಟ್ಟು ತಂಡ ಮತ್ತು ಕಲರ್ಸ್ ತಂಡದ ಈ ಪ್ರೆಸ್ ಮೀಟಿಗೆ ಬಂದದಕ್ಕೆ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರೀತಿ ಗುಟ್ಟು ದೃಷ್ಟಿ ಬೊಟ್ಟು ಅಂತ ನಾವು ಈ ಹೊಸ ಕತೆ ಇದೇ ಸೆಪ್ಟೆಂಬರ್ 9 ಬರುವ ಸೋಮವಾರ ಸಂಜೆ 6:30ಕ್ಕೆ ಪ್ರಸಾರ ಆಗಲಿದೆ. ಇದು ನೀವು ನಾವು ಒಂದು ಫುಲ್ ಎಪಿಸೋಡನ್ನೇ ತೋರಿಸುವ ಒಂದು ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಈ ತಂಡ ಎಷ್ಟು ಕಷ್ಟ ಶ್ರಮಪಟ್ಟು ಈ ಎಪಿಸೋಡನ್ನು ಮಾಡಿದೆ, ಅದನ್ನು ಅಂದರೆ ನಿಮಗೆ ಮೊದಲಿಗೆ ಪತ್ರಕರ್ತರಿಗೆ ತೋರಿಸಿ ಅದನ್ನು ನಿಮ್ಮೊಟ್ಟಿಗೆ ಒಂದು ಸಂಭ್ರಮ ಪಡಲಿಕ್ಕೆ ನಮಗೆ ಇಷ್ಟ ಇತ್ತು. ಅದಕ್ಕೆ ಕಂಪ್ಲೀಟ್ ನಮ್ಮ ತಂಡ ಬಂದು ಹೇಳಿದಾಗ ಇದೆಲ್ಲ ಈ ಎಪಿಸೋಡನ್ನು ಕಂಪ್ಲೀಟಾಗಿ ತೋರಿಸ್ಬಿಡೋಣ ಅವರ, ಯಾಕಂದರೆ ನಾವು ಬಾಯಿ ಮಾತಲ್ಲಿ ಹೇಳಿದರೆ ಒಂದು ಒಂದು ಅತಿರೇ ಅಂದರೆ ಕಂಪ್ಲೀಟ್ ನಾವೇ ಬಾಯಿ ಮಾತಲ್ಲಿ ಹೇಳಿದ್ರೆ ಸಾಕಾಗಲ್ಲ, ಅಟ್ಲೀಸ್ಟ್ ಅದು ತೋರಿಸಿ ಓಕೆ ನಮ್ಮ ಜೊತೆಗೆ ಅವರು ನಮ್ಮ ಸಂಭ್ರಮವನ್ನು ಅವರು ಹಂಚಿಕೊಳ್ಳೋದು ಬೆಟರು ಅಂತ ನಮಗೆ ಕಂಪ್ಲೀಟ್ ಎಪಿಸೋಡನ್ನು ತೋರಿಸಿದ್ವಿ. ಈ ಎಂಟೈರ್ ಕ್ರೆಡಿಟು ಒಂದು ಒಳ್ಳೆಯ ಕಥೆಯನ್ನು ಹೇಗೆ ಕಾರ್ಯರೂಪಕ್ಕೆ ಬಂದಾಗ ಹೇಗೆ ತುಂಬ ಚೆನ್ನಾಗಿ ಕಾಣಿಸುತ್ತೋ ಈ ಎಂಟೈರ್ ತಂಡ ಅದನ್ನು ಆನರ್ ಅಂದರೆ ಎಪಿಸೋಡ್ ತಂದು ತೋರಿಸಿದೆ. ಇದನ್ನು ನೋಡಿದ ನಂಗೆ ತುಂಬ ಸಂತೋಷ ಆಯ್ತು. ಫಸ್ಟ್ ಟೈಮ್ ನಮಗೆ ಏನು ರಫ್ ಕಟ್ ಬಂದಾಗ ನಮಗೆ ಆವತ್ತೇ ನಾವು ಡಿಸೈಡ್ ಮಾಡಿದ್ವಿ, ಇದನ್ನು 6:30 ಹಾಕಿದಾಗ ಇದು ಯಾಕೆ 6:30 ಹಾಕ್ತಿದ್ದೇವೆ ಅಂತ ಒಂದು ಸಣ್ಣ ಡಿಸ್ಕಷನ್ ಇತ್ತು, ಅಂದರೆ ಇಡೀ ತಂಡಕ್ಕೆ ಇತ್ತು, ಯಾಕೆ ನಾವು 6:30ಕ್ಕೆ ಅಂತ. ಅಂದರೆ ನಮ್ಮ ತಲೆಯಲ್ಲಿ ಏನಿತ್ತು ಅಂತ ಹೇಳಿದ್ರೆ ಬೆಸ್ಟ್ ಬ್ಯಾಟ್ಸ್ಮನ್ ಫಸ್ಟ್ ಓಪನಿಂಗ್ ಹೋಗಬೇಕು ಅಂತ ಒಂದು ಇದಿದೆ. ಅದರ ನಂತರ ಯಾಕಂದರೆ ಬೆಸ್ಟ್ ಬ್ಯಾಟ್ಸ್ಮನ್ ಆಡಲಿಲ್ಲ ಅಂದರೆ ಅದರ ನಂತರ ಬರುವಂಥವ್ರಿಗೆ ತುಂಬ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಈ ತಂಡ ಬಂದು ಕೇಳಿದಾಗ ಇಲ್ಲ 6:30ಗೆ ಹೋಗಬೇಕು, ಯಾಕಂದರೆ ಬೆಸ್ಟ್ ಶೋ 6:30ಗೆ, ಯಾಕಂದರೆ ಕಲರ್ಸ್ ಕನ್ನಡ 6 ಗಂಟೆಯಿಂದ ಒರಿಜಿನಲ್ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡುತ್ತೆ. 6:30ಗೆ ತುಂಬ ಪ್ರಾಮುಖ್ಯತೆ, ಅಂದರೆ ಎಲ್ಲರೂ ಮನೆ ಬಂದಾಗ ಫಸ್ಟ್ ಸ್ವಿಚ್ ಆನ್ ಮಾಡಿದಾಗ ಅಲ್ಲಿ ಹುಕ್ ಆನ್ ಆಗೋದು ತುಂಬ ಇಂಪಾರ್ಟೆಂಟ್ ಇದೆ. ಮತ್ತು ಇದು ಒಳ್ಳೆ ಶೋ ಇದ್ದಾಗ ಅಲ್ಲಂತರ ಕಂಟಿನ್ಯೂಷನ್ ಬರುತ್ತೆ. ಅಂದರೆ ಇದು ಆಲ್ಮೋಸ್ಟ್ ಕ್ರಿಕೆಟ್ ಆಡ್ದಂಗೆ, ಓಪನರ್ ಚೆನ್ನಾಗಿ ಮಾಡಿಲ್ಲ ಅಂದರೆ ಅದರ ನಂತರ ಎಷ್ಟೇ ಒಳ್ಳೆ ಆಡಿದ್ರು ಅವನಿಗೆ ಯಾವ ಪ್ರೆಷರ್ ಬಿಲ್ಡ್ ಆಗುತ್ತೆ. ಬಟ್ ಈ ಎಂಟೈರ್ ತಂಡ ನಮ್ಮ ಜೊತೆಗೆ ನಿಂತ್ಕೊಂಡು ಇಂಥ ಅದ್ಭುತವಾದ ಸೀರಿಯಲ್ ಕೊಟ್ಟಿದ್ದಕ್ಕೆ ಸಾಯಿ ಪ್ರೊಡಕ್ಷನ್ ಅವರಿಗೆ thank you ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ಗಟ್ಸಿಗೆ ಮೆಚ್ಚಬೇಕು. ಇವರು ಹೊಸ ನಮಗೆ ಫಸ್ಟ್ ಟೈಮ್ ಪ್ರೊಡ್ಯೂಸ್ ಬಂದಾಗ ಅನುಷಾ ಪ್ರಸಾದ್ ಅವರಿಗೆ ಅವರಾಗ್ಬೋದು, ರಕ್ಷಾರಾಮ್ ಆಗ್ಬೋದು, ಅವರ ಒಂದು ಎನರ್ಜಿ ನೋಡಿ ತುಂಬ ಖುಷಿಯಾಗಿತ್ತು. ಅಂದರೆ ಅವ್ರಿಗೆ ಅದಕ್ಕೆ ಒಂದು ಕತೆ, ಆ ಫೈಟ್ ಸೀಕ್ವೆನ್ಸ್ ನೋಡಿದರೆ ಆಲ್ಮೋಸ್ಟ್ ಮೂವಿ ರೇಂಜಿಗೆ ಮಾಡಿದ್ದಾರೆ. ಆಲ್ಮೋಸ್ಟ್ ಅರ್ಧ ಗಂಟೆ ಫುಟೇಜ್ ಇನ್ನೂ ನಾವು ಇಲ್ಲೆಲ್ಲ ಹಾಕ್ಲಿಕ್ಕಾಗಲ್ಲ, ಇದು ಅರ್ಧ ಗಂಟೆ ಎಪಿಸೋಡೇ ಹೋಗ್ಬೇಕು ಹೇಳಿ ಆಲ್ಮೋಸ್ಟ್ ಸ್ಕ್ರ್ಯಾಪ್ ಮಾಡಿದ್ದಾರೆ ತುಂಬ ಫೈಟ್ ಸೀಕ್ವೆನ್ಸನ್ನು. ಅದು ಬಿಟ್ಟು ಈ ಒಂದು ರಾಜ್ ಕ್ಯಾರೆಕ್ಟರ್ ಮಾಡಿದವನು ನಂಗೆ ಫಸ್ಟ್ ಟೈಮ್ ನೋಡಿದಾಗ ಎಂಥ ಅದ್ಭುತ ಕಲಾವಿದ ಅಂತ ಅನಿಸ್ಬಿಡ್ತು ನನಗೆ. ಅಂದರೆ ಈಗ ಹೀರೋಯಿನ್ ಇರ್ಬೋದು, ಅವ್ರದ್ದು ಫಸ್ಟ್ ಸೀರಿಯಲ್ ಅಂತ ಅನಿಸೋದೇ ಇಲ್ಲ ನಮಗೆ. ಅಂದರೆ ಆ ಥರ ಪರ್ಫಾರ್ಮ್ ಮಾಡಿದ್ದಾರೆ. ಇಡೀ ತಂಡಕ್ಕೆ ನನ್ನ ಧನ್ಯವಾದಗಳು. ಇದೇ ಥರ ಅಂದರೆ ಇದು 2-3ನೇ ಎಪಿಸೋಡ್ ಇರ್ಬೋದು, 4ನೇ ಕಂತಿನ ಎಪಿಸೋಡ್ಗಳು ಇರ್ಬೋದು, ಅದ್ಭುತವಾಗಿ ಬಂದಿದೆ. ಹಂಗೆ ನೋಡ್ಲಿಕ್ಕೆ ಹೋದರೆ ಇದು ಫಸ್ಟ್ ಎಪಿಸೋಡು ಜಸ್ಟ್ ಟ್ರೈಲರ್. ಯಾಕಂದರೆ 2ನೇ ಮತ್ತು 3ನೇ ಎಪಿಸೋಡ್ಗಳು ಇದಕ್ಕಿಂತ ಬೆಟರ್ ಆಗಿದೆ. ನಿಮ್ಮ ಎಲ್ಲ ಸಪೋರ್ಟು ನಮಗೂ, ಕಲರ್ಸ್ ತಂಡಕ್ಕೂ ಮತ್ತು ಈ ದೃಷ್ಟಿಬೊಟ್ಟು ತಂಡಕ್ಕೂ ಬೇಕು. ನಿಮ್ಮೆಲ್ಲ ಸಪೋರ್ಟ್ ನಮ್ಗೆ ಕೊಡಲಿ. ಇನಿಷಿಯಲ್ ಎಪಿಸೋಡನ್ನು ನಮ್ಮ ಶ್ರವಂತ್ ಡೈರೆಕ್ಟ್ ಮಾಡಿದ್ದಾರೆ. Thank you Shravanth. ಒಂದು ಒಳ್ಳೆ ತಂಡ ಒಂದು ಕೆಲಸ ಮಾಡಿದಾಗ ಹೆಂಗೆ ಅದ್ಭುತ ಔಟ್ಪುಟ್ ಬರುತ್ತೆ ಅಂತ ಒಂದು ನಿದರ್ಶನ ಅಂತ ಹೇಳಿದ್ರೆ ದೃಷ್ಟಿಬೊಟ್ಟು. ಈ ಜೆ ಡಿ ಟೀಮ್ ಒಂದು ಅದರ ಹಿಂದಿನ ಕಲರ್ಸ್ ಕನ್ನಡ ಎಷ್ಟು ಎಫರ್ಟ್ ಹಾಕಿದೆಯೋ ಅದರ 2 ಪಟ್ಟು ಎಫರ್ಟ್ ಪ್ರೊಡಕ್ಷನ್ ಹೌಸ್ ಹಾಕಿದೆ. Thank you. ಯಾಕಂದರೆ ಯೂಶ್ವಲಿ ನಮಗೆ ಅದು ಶೋ ಸ್ಟಾರ್ಟ್ ಮಾಡಿದಾಗ ಅದರ ಪ್ರೊಸೆಸ್ ಇದೆಯಲ್ಲ, ಒಂದು 2-3 ತಿಂಗಳು ನಡೀತದೆ. ಬಟ್ ಈ ಶೋವನ್ನು ಶೂಟ್ ಮಾಡಿ ಪುನಃ 1.5 ತಿಂಗಳು ನಾವು ಅದರ ಪೋಸ್ಟ್ ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದ್ದಾರೆ ಎಂಟೈರ್ ಟೀಮು. ಅದಕ್ಕೆ ಬೇಕಾದ ಕರೆಕ್ಷನ್ಗಳನ್ನು ಪುನಃ ಮಾಡಿ ಈ ಎಲ್ಲೂ ಸ್ವಲ್ಪನೂ ಬೋರ್ ಆಗದ ಹಾಗೆ ಒಂದು ಎಪಿಸೋಡ್ ಮೇಂಟೈನ್ ಮಾಡಿದ್ದಾರೆ. ಈ ಎಲ್ಲ ಎಫರ್ಟಿಗೆ ಅಂದರೆ ನನ್ನ ಟೀಮು ಇರ್ಬೋದು, ಈ ದೃಷ್ಟಿಬೊಟ್ಟು ತಂಡ ಇರ್ಬೋದು, ಎಲ್ಲರಿಗೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ನಿಮಗೂ ಇಲ್ಲಿ ಇಷ್ಟು ನಿಮ್ಮ ಬ್ಯುಸಿಯಾದ ಶೆಡ್ಯೂಲಲ್ಲಿ ನೀವು ಇಲ್ಲಿ ಬಂದು ನಮ್ಮ ಜೊತೆ ಒಂದು ಅರ್ಧ ಗಂಟೆ ಎಪಿಸೋಡ್ ನೋಡಿದ್ದಕ್ಕೆ ನಿಮಗೂ ಧನ್ಯವಾದಗಳು. Thank you.
Thank you Prashanth sir. ಈಗ ಕಲರ್ಸ್ ಕನ್ನಡ ವಾಹಿನಿಯ ಪ್ರೋಗ್ರಾಮಿಂಗ್ ಹೆಡ್ ಆಗಿರುವಂತಹ ಪ್ರಕಾಶ್ ಸರ್ ಒಂದೆರಡು ಮಾತುಗಳನ್ನಾಡಬೇಕು.
ಎಲ್ರಿಗೂ ನಮಸ್ಕಾರ. ಅಂದರೆ ಈ ಪ್ರಾಜೆಕ್ಟ್ ಬಗ್ಗೆ ಟೀಮ್ಗೆ ಎಷ್ಟು ಕಾನ್ಫಿಡೆಂಟ್ ಇದೆ ಅನ್ನೋದನ್ನ ಈ ಒಂದು ಗೆಸ್ಚರ್ ಮೂಲಕ ನಾವು ತೋರಿಸ್ತಾ ಇದ್ದೀವಿ. ಅಂದರೆ ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡಿ ಸಿನಿಮಾ ಮಾಡೋರು ಕೂಡ ಸ್ವಲ್ಪ ಎದುರ್ಕೊಳ್ಳೋದು ಅಂದರೆ, ಈ ಪ್ರೆಸ್ ಶೋ ಅಂದರೆ ಸ್ವಲ್ಪ ಎದುರ್ಕೋತಾರೆ. ಅಂದರೆ ನೋಡ್ಬಿಟ್ಟು ಅವ್ರು ಏನು ಹೇಳ್ತಾರೋ, ಸೊ ಯಾವ ಥರ ಮೌತ್ ಟಾಕ್ ಸ್ಪ್ರೆಡ್ ಆಗುತ್ತೋ ಅಂತ. ಈವನ್ ದೊಡ್ಡ ದೊಡ್ಡ ಡೈರೆಕ್ಟರ್ಗಳು ಎದುರ್ಕೊಳ್ಳೋ ಶೋ ಅಂದರೆ ಪ್ರೆಸ್ಸಿಗೆ ಹಾಕೋ ಶೋ. ಸೊ ಅಂಥದ್ರಲ್ಲಿ ಒಂದು ಟೆಲಿವಿಷನಲ್ಲಿ ಆಗೋ ಒಂದು ಸೀರಿಯಲ್ನ ಒಂದು ಸಿನಿಮಾ ರೇಂಜಿಗೆ ಇಷ್ಟು ಪ್ರೆಸ್ ಎಲ್ಲ ಕರೆದು ಶೋ ಹಾಕುತ್ತಾರೆ ಅಂದರೆ ಈ ಟೀಮ್ಗೆ ಈ ಪ್ರಾಡಕ್ಟ್ ಮೇಲೆ ಎಷ್ಟು ಕಾನ್ಫಿಡೆಂಟ್ ಇದೆ ಅನ್ನೋದನ್ನ ಇದು one of the way we are conveying you how strong we are ಅಂತ. ಸೊ ಟೀಮ್ಗೆ thank you. ಅದಕ್ಕೆ ಟೀಮ್ ಕನ್ವಿಕ್ಷನ್ ಆಗಲಿ, ಇದೆಲ್ಲ ಕೆಲವು ಡೌಟ್ ಇತ್ತು, ಸ್ವಲ್ಪ ಬೇಕಾ ಬೇಡ ಅಂತ ಡೌಟ್ ಇತ್ತು. But team very much convince about this, we can show. ಅಂದರೆ ಯಾರಿಗೂ ಡೌಟೇ ಇಲ್ಲ ಅದರಲ್ಲಿ ಅಂತ. ಸೊ ಅಷ್ಟು ಮಟ್ಟಿಗೆ ನಮ್ಮ ಪ್ರಾಡಕ್ಟ್ ಅಷ್ಟು ಅಂದರೆ ಅಷ್ಟು ಮಟ್ಟಿಗೆ ಕಾನ್ಫಿಡೆಂಟ್ ಇದೆ. ಸೊ ಇಂದ ಮುಂದಿನ ಬರೋ ಕತೆ ಮೇಲೂ ಅಷ್ಟು ಕಾನ್ಫಿಡೆಂಟ್ ಇದೆ. So Srinivasan team, JDN team, they are very much convinced about this, will show full episode ಅಂತ. I hope ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ. ಸೊ ಪ್ರೊಡಕ್ಷನ್ ಅನುಷ ಆಗಲಿ, ರಕ್ಷಾ ಆಗಲಿ, ಅವ್ರಿಗೆ ಪ್ರಾಜೆಕ್ಟ್ ನಿಂತ್ಕೊಂಡು ರೀತಿ ಆಗಲಿ, ಎವ್ರಿವೇರ್. ಸೊ ಎವ್ರಿ ಹಂತದಲ್ಲೂ ಸಖತ್ ಕಷ್ಟ ಇತ್ತು. ಇಲ್ಲಿಂದ ಬಳ್ಳಾರಿ ಹೋಗ್ಬೇಕು, ಅಲ್ಲಿ ಹೋದ್ರೆ ಮಳೆ ಬರುತ್ತೆ, ಅಂದ್ರೆ ಏನೇನೋ ಇದೆ. ಅದರ ಮಧ್ಯದಲ್ಲಿ ನಮ್ಮ ಕನ್ವಿಕ್ಷನ್ ಏನಿತ್ತಲ್ಲ, ಹಿಂಗೆ ಬರಬೇಕು ಅಂತ ನಮ್ಮ ವಿಷನ್ ಏನಿದೆಯಲ್ಲ, ಅದು ವಿಷನ್ಗಾಗಿ ಫೈಟ್ ಮಾಡಿದ್ದಾರೆ, ಅದರಲ್ಲಿ ಗೆದ್ದಿದ್ದಾರೆ ಅಂತ ಹೇಳ್ತೀನಿ. JDN team, congrats JDN team, congrats production house and each and every artist. So ಎಲ್ಲ ಪಾತ್ರನೂ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಇದು ಅದು ಫ್ಲಾಲೆಸ್ ಆಗಿದೆ ನನ್ನ ಪ್ರಕಾರ. ಒಂದು ಟೆಲಿವಿಷನ್ ಸೀರಿಯಲ್ಗೆ ಇಷ್ಟೊಂದು ಫ್ಲಾಲೆಸ್ ಔಟ್ಪುಟ್ ತುಂಬಾನೇ ರೇರ್ ಆಗಿ ಸಿಗುತ್ತೆ, ಈ ಪ್ರಾಜೆಕ್ಟ್ಲಿ ಸಿಕ್ಕಿದೆ ಅದು. ಸೊ ಅದಕ್ಕೆ ದೊಡ್ಡದಾಗಿ ಸಿದ್ಧಾರ್ಥ್ ಅವರು ದದ್ದಾಬಾಯಿಗೆ ವಾಪಸ್ ಬಂದಿದ್ದಾರೆ ಕಲರ್ಸ್ ಕನ್ನಡಕ್ಕೆ. ಅವ್ರ ಜೊತೆಗೆ ರಕ್ಸ್ ಅಂತ ಇನ್ನೊಂದು ಹೀರೋ, ಅಂದ್ರೆ ಎರಡು ಹೀರೋ ಒಟ್ಟು ಸೇರಿದ್ದಾರೆ. ಒಂದು ಹೀರೋ ಪ್ರೊಡ್ಯೂಸರ್ ಆಗಿದ್ದಾರೆ, ಒಂದು ಹೀರೋ ಆನ್ ಸ್ಕ್ರೀನ್ ಬಂದಿದ್ದಾರೆ. We are very much happy. So ನಾವು 6:30 ಬರ್ತೀವಿ ವಿತ್ ದೃಷ್ಟಿ ಬೊಟ್ಟು ಅನ್ನೋದು ನಿಮ್ಗೆ ಹೇಳಕ್ಕೆ ನಮ್ಗೆಲ್ಲ ತುಂಬ ಖುಷಿ ಆಗ್ತಿದೆ. ಸೊ ಎಲ್ರಿಗೂ ಕಂಗ್ರಾಟ್ಸ್. ಒಂದು ಸ್ಪೆಷಲ್ ಕಂಗ್ರಾಟ್ಸ್ ಅಂದರೆ ನನ್ನ ಶ್ರವಂತ್ ಮತ್ತು ರಮೇಶ್ಗೆ ಅಂತ. ಅಂದರೆ Shravanth is a channel EP. ಅವ್ರು ಕನಸಿದೆ ಮೂವಿ ಮಾಡಬೇಕು ಅನ್ನೋ ಕನಸಿದೆ. ಅದನ್ನ ಒಂದು ಸೀರಿಯಲ್ನ ಮೂವಿ ರೇಂಜಿಗೆ ಮಾಡಿದ್ದಾರೆ. ಇವಾಗ ಆ ಮೂವಿ ಎಕ್ಸ್ಪೀರಿಯನ್ಸ್ ಏನಿದೆಯಲ್ಲ, ಸೊ ಸಿಕ್ಕಿರುತ್ತೆ ಅಂತ ಅನ್ಸುತ್ತೆ. Congrats. And Ramesh, editor Ramesh is also having the dream, movie ಮಾಡಬೇಕು ಮೂವಿ ಮಾಡಬೇಕಂತ. ಬಟ್ ಅವರಿಬ್ಬರಿಗೂ ಒಂಥರ ಟಿವಿಯಲ್ಲೇ ಮೂವಿ ಮಾಡೋ ಅವಕಾಶ ಸಿಕ್ಕಿದೆ. Special congrats. So we are very much happy about this project. ಸಖತ್ ಕಾನ್ಫಿಡೆಂಟ್ ಇದೆ. Congrats all. ಯಾರೋ ಮಿಸ್ ಮಾಡಿದ್ರೆ thank you very much.